ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Loki Sanchari ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಮ್ಮ ಮೈಸೂರಿನಲ್ಲಿ ಕೇಕ್ ಶೋ ಕೇಕ್ ಶೋ ಅಂತ ಮಾಡಿದರೆ ಈಗ ಇನ್ನೇನು ಕ್ರಿಸ್ಮಸ್ ಹತ್ರದಲ್ಲೇ ಇದೆ. ಇಪ್ಪತ್ತೈದನೇ ತಾರೀಕು ಕ್ರಿಸ್ಮಸ್ ಇರೋದ್ರಿಂದ ಮೈಸೂರಲ್ಲಿ ಕೇಕ್ ಶೋ ಇಟ್ಕೊಂಡಿದ್ದಾರೆ. ಹಾಗೆ ಹೇಗೆ ಮಾಡಿದ್ದಾರೆ ಕೇಕ್ ಶೋ ಅಂತ ತುಂಬ ನಿರೀಕ್ಷೆಯಿಂದ ಒಳಗಡೆ ಹೋಗ್ತಾ ಇದ್ದೀನಿ. ಎಂಟ್ರೆನ್ಸ್ ಫೀಸು ಮೂವತ್ತು ರೂಪಾಯಿ ಮಾಡಿದ್ದಾರೆ, ಮೂವತ್ತು ರೂಪಾಯಿ ಮಾಡಿದ್ದಾರೆ. ನೋಡಿ, ಇದಿರೋದು ಮೈಸೂರಿನ ಮಹಾರಾಜ ಗ್ರೌಂಡಲ್ಲಿ D C office back side ಬರುತ್ತೆ ನೋಡಿ. ಹಾಗೆ ಒಳಗಡೆ ಬಂದು ನಾವು ಏನೋ ತುಂಬ ನಿರೀಕ್ಷೆ ಇಟ್ಕೊಂಡು ಕೇಕ್ ಶೋ ನೋಡೋಕ್ಕೆ ಬಂದು, ಆದರೆ ನಮ್ಮ ನಿರೀಕ್ಷೆ ಹತ್ರ ಇಲ್ಲಿ ಇಲ್ಲ. ಕೇಕ್ ಶೋ ಅಂದರೆ ನಾವು ಹೇಗೇಗೋ ಮಾಡಿರ್ತಾರೆ, ತುಂಬ ಏನೋ ವಿಶೇಷವಾಗಿ ತುಂಬ ಬೃಹದಾಕಾರದ ಕೇಕ್ ಶೋ ಏನೇನೋ ಮಾಡಿರ್ತಾರೆ ಅಂತ ತುಂಬ ನಿರೀಕ್ಷೆ ಇತ್ತು. ಆದರೆ ನಾವು ಇಟ್ಕೊಂಡಿರೋ ನಿರೀಕ್ಷೆ ಇಟ್ಕೊಂಡಿರೋ ಅಷ್ಟರ ಮಟ್ಟಿಗೆ ಏನು ಮಾಡಿಲ್ಲ, ಸಿಂಪಲಾಗಿ ಒಂದಷ್ಟು ಮಾಡಿದ್ದಾರೆ. ನೋಡಿ, ಇಲ್ಲಿ ಒಂದು ಐದು ಸ್ಟೆಪ್ಪಲ್ಲಿ ಒಂದು ಕೇಕ್ ಇದು ಮಾಡಿದ್ದಾರೆ. ನೋಡಿ, ಇದೊಂದು ರೈಲ್ವೆ ಇದು ಮಾಡಿದ್ದಾರೆ ಕೇಕ್ದು. ನೋಡಿ, ಒಳಗಡೆ ಅಂಡರ್ ಅಂಡರ್ ಬ್ರಿಡ್ಜ್ ಕೆಳಗಡೆ ರೈಲ್ ಬರ್ತಾ ಇರೋದು, ಮತ್ತು ಮೇಲ್ಗಡೆ ಬ್ರಿಡ್ಜ್ ಮೇಲ್ಗಡೆ ಟ್ರೈನ್ ಹೋಗ್ತಾ ಇರೋ ಥರ ಒಂದು ಮಾಡಿದ್ದಾರೆ. ಇದೆಲ್ಲ ಸಿಂಪಲ್ಲಾಗಿ ಮಾಮೂಲಿಯಾಗಿ ಮಾಡಿದ್ದಾರೆ ಅಷ್ಟೇ. ಕೇಕ್ ಶೋ ಅಂದರೆ ತುಂಬ ವಿಶೇಷವಾಗಿ ಸಾಕಷ್ಟು ಕಡೆ ಎಷ್ಟು ಬೃಹದಾಕಾರವಾಗಿ ದೊಡ್ಡ ದೊಡ್ಡದಾಗಿ, ಆಮೇಲೆ ಏನೋ ಸ್ಪೆಷಲ್ ಅನ್ನಿಸ್ಬೇಕು, ನೋಡಿದ್ರೆ ಖುಷಿ ಆಗಬೇಕು, ಆ ಥರ ಇರಬೇಕು. ಏನೋ ಸುಮಾರಾಗಿ ಮಾಡಿದ್ದಾರೆ. ಯಾಕಂದರೆ ಈ ಥರ ಕೇಕ್ ಡಿಸೈನ್ ಎಲ್ಲ ಸಾಮಾನ್ಯವಾಗಿ ಬರ್ತ್ಡೇ ಪಾರ್ಟಿಗಳಿಗೇನೆ ಇವಾಗ ಮಾಡಿಸ್ಕೋತಾರೆ ನೋಡಿ. ಆದರೂ ಒಂಥರ ಪರವಾಗಿಲ್ಲ, ಚೆನ್ನಾಗಿ ಮಾಡಿದ್ದಾರೆ. ಡಾಲ್ಫಿನ್ ಅವ್ರ ಕಡೆಯಿಂದ ಮಾಡಿರೋದು. ಬನ್ನಿ ಹಾಗೆ ನೋಡ್ಕೊಂಡು ಹೋಗೋಣ. ಇಲ್ಲಿ ಹಾಗೆ ಈ ಇಸ್ರೋ ಇಸ್ರೋದು ಈಗ ಸಾಕಷ್ಟು ಏನು ಚಂದ್ರಯಾನ ಆದಾಗಲಿಂದ ಈ ಇಸ್ರೋದು ಪ್ರತಿಯೊಂದು ಕಡೆಯೂ ಫ್ಲವರ್ ಶೋ ಇರ್ಬೋದು, ಹಾಗೆ ಬೇರೆ ಬೇರೆ ಕಡೆ ಇದೊಂದನ್ನು ವಿಶೇಷವಾಗಿ ಮಾಡ್ತಾಯಿದ್ದಾರೆ. ಯಾಕಂದರೆ ಇದೊಂದು ನಮ್ಮ ದೇಶದ ಹೆಮ್ಮೆ, ನಮ್ಮ ಭಾರತದ ಹೆಮ್ಮೆ. ಚಂದ್ರಯಾನ ಸಕ್ಸಸ್ ಆಗಿರೋದು ನಮ್ಮ ದೇಶದ ಒಂದು ಹೆಮ್ಮೆ ಆಗಿರೋದ್ರಿಂದ ಇದನ್ನು ಇರಲಿ, ಇದೊಂದು ಪರಿಚಯ ಜನಗಳಿಗೆ, ಮಕ್ಕಳುಗಳಿಗೆ ಪರಿಚಯ ಆಗಲಿ, ಒಂದು ಖುಷಿ ಆಗಲಿ ಅನ್ನೋ ಉದ್ದೇಶಕ್ಕೆ ಇದನ್ನು ಮಾಡಿದ್ದಾರೆ. ಇದೊಂದು ಇಷ್ಟ ಆಯಿತು, ಚೆನ್ನಾಗಿ ಮಾಡಿದ್ದಾರೆ.
ನೋಡಿ, ಇಲ್ಲಿ ಅರ್ಜುನ ಅಂಬಾರಿ ಹೊತ್ತಂಥ ಫೋಟೋಗಳನ್ನು ಹಾಕಿದ್ದಾರೆ. ಹಾಗೆ ಅರ್ಜುನ ಆನೆಯ ಒಂದು ಮಾಡಿದ್ದಾರೆ ಕೇಕ್ನ. ಹಾಗೆ ಸುತ್ತ ಆ ಕಡೆ ಈ ಕಡೆ ಎಲ್ಲ ಪ್ರಾಣಿಗಳದೆಲ್ಲ ಮಾಡಿದ್ದಾರೆ. ನೋಡಿ, ಇದು ಅರ್ಜುನ ಆನೆ ಥರ ಮಾಡಿದ್ದಾರೆ. ಯಾಕಂದರೆ ಈಗ ಅರ್ಜುನನ ಕಳ್ಕೊಂಡು ಹದಿನಾಲ್ಕು ದಿನಗಳಾಗಿದೆ. ಹಾಗೆ ಈ ಕೇಕ್ ಶೋಗೆ ನಮ್ಮ ಮೈಸೂರಿನಲ್ಲಿ ಅಂಬಾರಿ ಹೊತ್ತ ಆನೆ ಒಂದು ವಿಶೇಷ. ನನಗನ್ಸಿದ್ದೇನೆಂದರೆ ಇನ್ನೂ ಈ ಅರ್ಜುನ ಆನೆಯನ್ನೇ ತುಂಬ ಒಂದು ದೊಡ್ಡದಾಗಿ ಮಾಡಿ ಚೆನ್ನಾಗಿ ಮಾಡ್ಬೋದಿತ್ತೇನೋ ಅಂತ ನನಗನ್ಸಿದ್ದು. ನೋಡಿ, ಇಲ್ಲೊಂದು ಪೆಟ್ ಡಾಗ್ ಇದೆ. ಇದೆಲ್ಲ ಸಾಮಾನ್ಯವಾಗಿ ಮಾಮೂಲಿ ಬರ್ತ್ಡೇ ಪಾರ್ಟಿಗಳಿಗೇ ಆರ್ಡ್ರ್ ಕೊಟ್ಟು ಇದನ್ನೆಲ್ಲ ಮಾಡಿಸ್ತಾರೆ. ತುಂಬ ಏನೋ ಅದ್ಭುತ ವಿಶೇಷ ಅನ್ನೋ ಹಾಗೆ ಏನಿಲ್ಲ. ನೋಡಿ, ಇವೆಲ್ಲ ಸಾಮಾನ್ಯವಾಗಿ ನೋಡಿರ್ತೀರ ನೀವೇನೆ. ನನಗೆ ಪರವಾಗಿಲ್ಲ, ತುಂಬ ಚೆನ್ನಾಗಿದೆ, ಏನೋ ವಿಶೇಷ ಇದೆ ಅಂತ ಅನಿಸಿದ್ರೆ ಅದ್ರ ಬಗ್ಗೆ ಏನೋ ಹೇಳೋಕ್ಕೂ ಚೆನ್ನಾಗಿರೋದು. ಸುಮ್ಮನೆ ಹಾಗೆ ಇನ್ನು ಬರೋದು ಬಂದಿದ್ದೀನಿ, ಇರಲಿ ನಿಮಗೂ ತೋರಿಸೋಣ ಅನ್ನೋ ಉದ್ದೇಶಕ್ಕೆ ಒಂದು ವೀಡಿಯೋ ಮಾಡಿದ್ದೀನಿ, ನೋಡಿ ಖುಷಿ ಪಡಿ. ನೋಡಿ, ಹಾಗೆ ನೋಡಿ ಇಲ್ಲೂ ಮಾಡಿದ್ದಾರೆ. ನೋಡಿ, ಇದೊಂದು ಕೆಂಪು ಕೋಟೆ, ಕೆಂಪು ಕೋಟೆ ಮಾಡಿದ್ದಾರೆ. ಆದರೆ ಇದು ಆರೆಂಜ್ ಕೋಟೆ ಆಗಿಬಿಟ್ಟಿದೆ, ಕೆಂಪೇ ಕಾಣಿಸ್ತಿಲ್ಲ. ಹ್ಞೂ ಮಾಡಿದರೆ ಇದೊಂದು ಸುಮಾರಾಗಿದೆ ನೋಡಲಿಕ್ಕೆ. ಕೆಂಪು ಕೋಟೆಯ ಕೇಕ್ ನೋಡಿ ಹೇಗೆ ಮಾಡಿದ್ದಾರೆ, ಕೆಂಪು ಕೋಟೆಯ ಕೇಕ್. ಅಂದರೆ ಏನೇ ಆಗಲಿ ಇದಕ್ಕೆ ಅವ್ರದ್ದೇ ಆದಂಥ ಶ್ರಮ ಅಂತೂ ಇದ್ದೇ ಇರುತ್ತೆ. ಕೇಕು ಏನೋ ಮಾಡಿಬಿಡ್ಬೋದು ಅನ್ನೋ ಥರ ಅಲ್ಲ, ಇದಕ್ಕೆ ಸಾಕಷ್ಟು ಶ್ರಮ ಕೊಟ್ಟು ಒಂದು ಅದರದ್ದೇ ಆದಂಥ ಒಂದು ಆಕಾರ ಬರೋಕ್ಕೆ ಒಂದು ಶ್ರಮ ಅಂತೂ ಇದ್ದೇ ಇರುತ್ತೆ. ಇರಲಿ, ನಾವೇನೋ ತುಂಬ ಅದ್ರ ಬಗ್ಗೆ ಏನೂ ಜಾಸ್ತಿ ಇದು ಮಾಡೋದು ಬೇಡ. ನೋಡಿ, ಇದು ಕುತುಬ್ ಮಿನಾರ್, ಕುತುಬ್ ಮಿನಾರ್ ಮಾಡಿದ್ದಾರೆ. ಇವೆಲ್ಲ ಒಂದಷ್ಟು ಶ್ರಮ ಹಾಕೇ ಇರ್ತಾರೆ. ಏನೇ ಆದ್ರೂ ಒಂದಷ್ಟು ಜನ ಇದಕ್ಕೆ ಅಂತ ತುಂಬ ಸಮಯ ಕೊಟ್ಟು ಇದನ್ನು ಮಾಡೋಕ್ಕೆ, ಯಾಕಂದರೆ ಸ್ವಲ್ಪ ವ್ಯತ್ಯಾಸ ಆದ್ರೂ ಅದು ಆ ಆಕಾರವನ್ನು ಪಡ್ಕೊಳ್ಳಲ್ಲ, ವ್ಯತ್ಯಾಸಗಳಾಗ್ಬಿಡುತ್ತೆ. ಆಗ ನೋಡೋಕ್ಕಷ್ಟು ಚೆನ್ನಾಗಿ ಕಾಣಲ್ಲ. ಆದರೆ ಇದು ಚೆನ್ನಾಗಿ ಮಾಡಿದ್ದಾರೆ ಒಟ್ಟಿನಲ್ಲಿ. ಅಂದರೆ ನಮ್ಮ ನಿರೀಕ್ಷೆ ಇನ್ನೂ ತುಂಬ ಇತ್ತು. ಕೇಕ್ ಶೋ ಅಂದರೆ ಏನೇನೋ ಯಾವ್ಯಾವ ಥರನೋ ಮಾಡಿರ್ತಾರೆ, ಇನ್ನೂ ಏನೇನೋ ಬೇರೆ ಬೇರೆ ಥರ ವಿಶೇಷವಾಗಿ ಮಾಡಿರ್ತಾರೆ ಅನ್ನೋ ಒಂದು ಕೆಲವು ನಿರೀಕ್ಷೆಗಳಿತ್ತು. ನಾನು ನಾವು ನಮ್ಮ ನಿರೀಕ್ಷೆಯ ಮಟ್ಟಿಗೆ ಇರಲಿಲ್ಲ, ಆದರೂ ಇರೋದನ್ನು ತೃಪ್ತಿ ಪಡುವ. ನೋಡಿ, ಲೋಟಸ್ ಥರ ಮಾಡಿದ್ದಾರೆ. ನೋಡಿ, ಇದಿಷ್ಟೇ ಕೇಕ್ ಶೋಲಿ ಮಾಡಿರೋದು. ಮೂವತ್ತು ರೂಪಾಯಿ ಕೊಟ್ಟು ಬಂದು ನೋಡೋ ಅಂಥ ಕೇಕ್ ಶೋ ಏನಿಲ್ಲ ಇಲ್ಲಿ. ಸುಮ್ಮನೆ ಇರಲಿ, ಏನೋ ಒಂದು ವಿಶೇಷ ಅಂದ್ಬಿಟ್ಟು ಬಂದು ನೋಡ್ಬೋದು. ಇನ್ನು ಕೇಕ್ ಶೋ ಬಿಟ್ಟರೆ ಇನ್ನು ಬೇರೆ ಬೇರೆ ಮಾಮೂಲಿ ವಸ್ತು ಪ್ರದರ್ಶನಗಳಲ್ಲಿ ಅದು ಇದು ಏನೇನೋ ಇಡ್ತಾರಲ್ಲ, ಆ ಥರ ಅಂಗಡಿಗಳನ್ನೆಲ್ಲ ಇಟ್ಟಿದ್ದಾರೆ. ನಾನು ಅದನ್ನೆಲ್ಲ ವಿಡಿಯೋ ಏನು ಮಾಡಿಲ್ಲ, ಹಾಗೆ ಸುಮ್ಮನೆ ಒಳಗಡೆ ನೋಡೋಣ ಏನೇನಿರುತ್ತೆ, ಏನೇನು ವಿಶೇಷ ಇರುತ್ತೆ. ತುಂಬ ಅದ್ಭುತವಾದಂಥ ಕೇಕ್ ಶೋ ಇದ್ದರೆ ಇನ್ನು ಖುಷಿಯಾಗಿರೋದು. ಅದು ಕ್ರಿಸ್ಮಸ್ ಅಲ್ವಾ, ಕ್ರಿಸ್ಮಸ್ ಸಂದರ್ಭದಲ್ಲಿ ಕೇಕ್ ಶೋ ಅಂದಾಗ ಸಾಮಾನ್ಯವಾಗಿ ಹೊರಗಡೆ ಎಲ್ಲ ಎಷ್ಟೋ ಕಡೆ ಗಿನ್ನಿಸ್ ದಾಖಲೆಗೆ ಎಷ್ಟೋ ಕೆ ಜಿ ಕೇಕು ಏನೋ ಏನೋ ಅನ್ನೋ ಥರ ಇರುತ್ತಲ್ಲ, ಆ ಥರ ನಿರೀಕ್ಷೆ ಇಟ್ಕೊಂಡು ನಾನು ಬಂದೆ. ಇಲ್ಲಿ ನಿರೀಕ್ಷೆ ಮಟ್ಟಕ್ಕೇನೂ ಇಲ್ಲ, ಇರಲಿ ಪರವಾಗಿಲ್ಲ, ಏನೋ ಒಂದು ಎಕ್ಸ್ಪೀರಿಯೆನ್ಸ್ ಬಂದು ನೋಡ್ದು. ನೋಡಿ, ಡಾಲ್ಫಿನ್ ಅವರು ಇಲ್ಲೊಂದು ಬೇಕ್ರಿ ಇಟ್ಕೊಂಡಿದ್ದಾರೆ, ಬೇಕು ಅಂದರೆ ಇಲ್ಲೇ ತಗೊಂಡು ತಿನ್ಬೋದು, ಮತ್ತು ಆರ್ಡ್ರು ಕೊಟ್ಟರೆ ಪಾರ್ಸಲು ಸಹ ಕಳಿಸ್ಕೊಡ್ತಾರೆ. ಹ್ಞೂ ಇದಿಷ್ಟು ಕೇಕ್ ಶೋನ ಒಂದು ಚಿತ್ರಣ. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನೆಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.